ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇದು ಸ್ಮಾರ್ಟ್ ಫೋನ್ ಯುಗ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಪ್ರತಿಯೊಬ್ರು ಕೂಡ ಇವಾಗ ಸ್ಮಾರ್ಟ್ ಫೋನ್ ನ ಬಳಸ್ತಾ ಇದ್ದೀವಿ. ಸ್ಮಾರ್ಟ್ ಫೋನ್ ಬಳಸೋರು ಬಹಳನೇ ಸ್ಮಾರ್ಟ್ ಆಗಿ ಬಹಳ ಜಾಗರೂಕತೆಯಿಂದ ಬಳಸೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನೀವು ಆಂಡ್ರಾಯ್ಡ್ ಫೋನ್ ಬಳಸ್ತಾ ಇರಿ ಅಥವಾ ಆಪಲ್ ಫೋನ್ ಬಳಸ್ತಾ ಇರಿ, ಯಾವುದೇ ಫೋನ್ ಆಗಿದ್ರು ಕೂಡ ಈ ವೈರಸ್ ಬಹಳ ಬೇಗನೆ ನಿಮ್ಮ ಫೋನ್ ಒಳಗೆ ಎಂಟ್ರಿ ಕೊಡುತ್ತೆ. ಈ ಒಂದು ಅಪಾಯಕಾರಿ ವೈರಸ್ ನಿಮ್ಮ ಫೋನ್ ನಲ್ಲಿ ಇರುವಂತಹ ಬ್ಯಾಂಕ್ ಖಾತೆಗೆ ಸಂಬಂಧಿಸಿದ ಮಾಹಿತಿ ಹಾಗೆ ಖಾಸಗಿ ಡೇಟಾವನ್ನ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಕದ್ದು ಇದನ್ನ ಲೀಕ್ ಮಾಡ್ತಾ ಇದೆ. ಈ ಅಪಾಯಕಾರಿ ವೈರಸ್ 1000ಕ್ಕೂ ಅಧಿಕ ಸ್ಮಾರ್ಟ್ ಫೋನ್ ಬಳಕೆದಾರರಿಗೆ ಸಮಸ್ಯೆ ಮಾಡ್ತಾ ಇದೆ. ಸಾಮಾನ್ಯ ಮೊಬೈಲ್ ವೈರಸ್ಗಳಿಗಿಂತ ಭಿನ್ನವಾಗಿರುವ ಈ virus crypto currency wallet ಸೇರಿದ ಹಾಗೆ ಸೂಕ್ಷ್ಮ ಹಾಗೆ ಖಾಸಗಿ ಡೇಟಾವನ್ನ ಬಹಳ ಸುಲಭವಾಗಿ ಲೀಕ್ ಮಾಡುವಂತಹ ಸಾಮರ್ಥ್ಯವನ್ನ ಕೂಡ ಹೊಂದಿದೆ. ಈ virus SparkCat Malware. ಏನಿದು ಸ್ಪಾರ್ಕ್ ಕ್ಯಾಟ್ ಮಾಲ್ವೇರ್? ಯಾವ್ಯಾವ ಅಪ್ಲಿಕೇಶನ್ಸ್ ಅಲ್ಲಿ ಈ ವೈರಸ್ ಕಂಡು ಬರುತ್ತೆ? ನಿಮ್ಮ ಡೇಟಾವನ್ನ ಹೇಗೆ ಸೋರಿಕೆ ಮಾಡುತ್ತೆ? ಎಲ್ಲವನ್ನ ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. Welcome back to Everyday Jeevana Kannada YouTube channel. ಇತ್ತೀಚಿನ ವರದಿಯ ಪ್ರಕಾರ ಸ್ಪಾರ್ಕ್ ಕ್ಯಾಟ್ ಅಪಾಯಕಾರಿ ಸಾಫ್ಟ್ವೇರ್ ಅಭಿವೃದ್ಧಿ ಕಿಟ್ ಆಗಿದ್ದು, ಇದು ಗೂಗಲ್ ಪ್ಲೇ ಸ್ಟೋರ್ ಮತ್ತೆ ಆಪಲ್ ಪ್ಲೇ ಸ್ಟೋರ್ಗಳಲ್ಲಿ ಬಹು ಅಪ್ಲಿಕೇಶನ್ಸ್ ಗಳಲ್ಲಿ ಕಂಡುಬರುವಂತಹ ಒಂದು ಅಪಾಯಕಾರಿ ವೈರಸ್. ಈ ಮಾಲ್ವೇರ್ ಬಳಕೆದಾರರ ಸಾಧನೆಗಳಲ್ಲಿ ಸಂಗ್ರಹವಾಗಿರುವ ಫೋಟೋಸ್ಗಳನ್ನ ಸ್ಕ್ಯಾನ್ ಮಾಡುವ ಮುಖಾಂತರ ಅವರ ವೈಯಕ್ತಿಕ ಡೇಟಾವನ್ನ ಕದೀತಾ ಇದೆ. ನಿಮಗೆ ಗೊತ್ತಿಲ್ಲದೆ ಈ ವೈರಸ್ಗೆ ಸಂಬಂಧಿಸಿದ ಅಪ್ಲಿಕೇಶನ್ಸ್ ಗಳನ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೆ ಆದ್ರೆ ನಿಮ್ಮ ಹಣಕಾಸು ಮತ್ತು ವೈಯಕ್ತಿಕ ಮಾಹಿತಿ ಸೋರಿಕೆ ಆಗುವಂತಹ ಎಲ್ಲಾ ಸಾಧ್ಯತೆಗಳಿದಾವೆ. ಸ್ಪಾರ್ಕ್ ಕ್ಯಾಟ್ ವೈರಸ್ ಪೀಡಿತ ಅಪ್ಲಿಕೇಶನ್ಸ್ಗಳು ಯಾವ್ಯಾವ್ದು ಅಂತ ಅಂದ್ರೆ, ಇಲ್ಲಿ ತನಕ 18 ಆಂಡ್ರಾಯ್ಡ್ ಅಪ್ಲಿಕೇಶನ್ಸ್ಗಳು ಮತ್ತು 10 iOS ಅಪ್ಲಿಕೇಶನ್ಸ್ಗಳು ಈ ಮಾಲ್ವೇರ್ ಅನ್ನ ಹೊಂದಿರೋದು ದೃಢಪಟ್ಟಿದೆ. ಬಾಧಿತ ಅಪ್ಲಿಕೇಶನ್ಸ್ ಗಳಲ್ಲಿ ಒಂದಾಗಿರುವಂತಹ ಚಾಟ್ ಎಐ. ನೀವು ಈ ಅಪ್ಲಿಕೇಶನ್ ನ ಅಥವಾ ಇದೇ ರೀತಿಯಾದಂತಹ ಬೇರೆ ಯಾವುದೇ ಅನುಮಾನಾಸ್ಪದ ಅಪ್ಲಿಕೇಶನ್ ನ ಡೌನ್ಲೋಡ್ ಮಾಡ್ಕೊಂಡಿದ್ದೆ ಆದ್ರೆ ಈ ಕೂಡಲೇ ಅದನ್ನ ನಿಮ್ಮ ಫೋನ್ ಇಂದ ಡಿಲೀಟ್ ಮಾಡ್ಬಿಡಿ. ನಿಮ್ಮ ಡೇಟಾ ಹೇಗೆ ಸೋರಿಕೆ ಆಗ್ತಾ ಇದೆ ಗೊತ್ತಾ? ಆಪ್ಟಿಕಲ್ ಕ್ಯಾರೆಕ್ಟರ್ ರೆಕಗ್ನೈಸೇಷನ್ ಬಳಕೆ. ಇದು ಗೂಗಲ್ ML kit ಬಳಸಿ ಫೋಟೋಗಳಿಂದ ಹಲವು ವಿಷಯಗಳನ್ನ ರೀಡ್ ಮಾಡ್ತಾ ಇದೆ. ಇದು ಸೂಕ್ಷ್ಮ ಮಾಹಿತಿಯನ್ನ ಕೂಡ ಕದೀತಾ ಇದೆ. ಬಹುಭಾಷೆಗಳನ್ನ ಕೂಡ ಇದು ಐಡೆಂಟಿಫೈ ಮಾಡ್ತಾ ಇದೆ. ಈ malware English, Hindi, Chinese, Japanese, French, Italian ಇತ್ಯಾದಿ ಕೀವರ್ಡ್ ಗಳನ್ನ ಸುಲಭವಾಗಿ ಗುರುತಿಸುವಂತಹ ಸಾಮರ್ಥ್ಯವನ್ನ ಹೊಂದಿದೆ. ಇದು ತುಂಬಾ ಅಪಾಯಕಾರಿ ಅನ್ನೋದು ಗಮನಾರ್ಹ.
ವೈರಸ್ನಿಂದ ಫೋನ್ ಅನ್ನ ನಾವು ಹೇಗೆ ರಕ್ಷಣೆ ಮಾಡ್ಕೊಳ್ಬಹುದು? ಅಪರಿಚಿತ ಅಪ್ಲಿಕೇಶನ್ಸ್ ಗಳನ್ನ ಯಾವುದೇ ಕಾರಣಕ್ಕೂ ಡೌನ್ಲೋಡ್ ಮಾಡ್ಕೊಳ್ಬೇಡಿ. ಉತ್ತಮ ವಿಮರ್ಶೆ ಹಾಗೂ ವಿಶ್ವಾಸಾರ್ಹ ಮೂಲಗಳಿಂದ ಬಂದಿರುವ ಅಪ್ಲಿಕೇಶನ್ಸ್ ಗಳನ್ನ ಮಾತ್ರ ಉಳಿಸ್ಕೊಳ್ಳಿ ಅಥವಾ ಡೌನ್ಲೋಡ್ ಮಾಡ್ಕೊಳ್ಳಿ. ಯಾವುದೇ ಅಪ್ಲಿಕೇಶನ್ ನಿಮ್ಮ ಖಾಸಗಿ ಮಾಹಿತಿ ಅಥವಾ ಕ್ಯಾಮೆರಾಗೆ ಅನಗತ್ಯ ಪ್ರವೇಶ ಅನುಮತಿ ಕೋರಿದ್ರೆ ಅದನ್ನ ತಕ್ಷಣವೇ ನಿರ್ಬಂಧಿಸಿ ಬಿಡಿ. ನಿಯಮಿತ ನವೀಕರಣಗಳೊಂದಿಗೆ ಭದ್ರತಾ ದೋಷಗಳನ್ನ ಸರಿಪಡಿಸಿಕೊಳ್ಳುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಭದ್ರತಾ ಅಪ್ಲಿಕೇಶನ್ಸ್ಗಳು ಮಾಲ್ವೇರ್ ಬೆದರಿಕೆಗಳನ್ನ ಪತ್ತೆ ಹಚ್ಚಬಹುದು ಮತ್ತು ಅವುಗಳನ್ನ ತಕ್ಷಣವೇ ನಿರ್ಬಂಧಿಸಬಹುದು. ಹೀಗಾಗಿ ಆಂಟಿ virus ಬಳಸೋದು ಒಳ್ಳೆಯದು. ನೋಡಿದ್ರಲ್ಲ ಸ್ನೇಹಿತರೆ, ನೀವು ಅಪ್ಪಿತಪ್ಪಿನೂ ಕೂಡ ಅನ್ವಾಂಟೆಡ್ ಅಪ್ಲಿಕೇಶನ್ಸ್ ನ ನಿಮ್ಮ ಫೋನ್ ನಲ್ಲಿ ಡೌನ್ಲೋಡ್ ಮಾಡ್ಕೊಂಡಿದ್ದೆ ಆದಲ್ಲಿ ಈ ಕ್ಷಣನೇ ಡಿಲೀಟ್ ಮಾಡಿ. ಇಂತಹ ಅಪ್ಲಿಕೇಶನ್ಸ್ಗಳು ನಿಮ್ಮ ಖಾಸಗಿ ಡೇಟಾವನ್ನ ಹಾಗೆ ನಿಮ್ಮ ಬ್ಯಾಂಕ್ ನಲ್ಲಿರುವಂತಹ ಹಣವನ್ನ ಯಾವಾಗ ಬೇಕಾದ್ರೂ ಖಾಲಿ ಮಾಡ್ಬಿಡ್ತವೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಯ್ತು ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ರೂ ಕೂಡ ನಂಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನೆಲ್ ಅನ್ನ ನೋಡ್ತಾ ಇರಿ. ಮುಂದಿನ ವಿಡಿಯೋಸ್ಗಳಲ್ಲಿ ನಾನ್ ನಿಮ್ಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.